ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ಸ್ಕಿನ್ ಫುಲ್ ಡಲ್ ಆಗಿರ್ತದಲ್ಲ ಅಂಥವ್ರಿಗೆ ಒಂದು ನಾನು ಫೇಸ್ ಪ್ಯಾಕನ್ನು ಹೇಳ್ತೀನಿ. ಇದನ್ನು ವಾರದಲ್ಲಿ ಒಂದು ಎರಡು ಸರಿ ನೀವು ಮಾಡಿದರೂ ಸಾಕು, ನಿಮ್ಮ ಸ್ಕಿನ್ ಡಲ್ ಆಗಿದ್ರೆ ಹೊಳಿತದ, ಆಮೇಲೆ ಸ್ಕಿನ್ ಗ್ಲೋ ಆಗ್ತದೆ, ಆಮೇಲೆ ಬ್ರೈಟ್ ಆಗ್ತದೆ. ಇದನ್ನು ಹೇಗೆ ಮಾಡೋದಂತ ನಾನು ಹೇಳ್ತೀನಿ ಫೇಸ್ ಪ್ಯಾಕ್. ಆಮೇಲೆ ಇದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇವಾಗ ಫೇಸ್ ಪ್ಯಾಕನ್ನು ತಯಾರು ಮಾಡೋದು ಹೇಳ್ತೀನಿ. ಈ ಫಸ್ಟು ಒಂದು ಕಪ್ಪಲ್ಲಿ ಒಂದು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಕಡಲೆ ಹಿಟ್ಟು ಹಾಕ್ಕೊಂಡು ಆದಮೇಲೆ ಅದಕ್ಕೆ ಒಂದು ಕಾಲು ಚಮಚದಷ್ಟು ಕಸ್ತೂರಿ ಅರಿಶಿನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ದಾದಮೇಲೆ ಅದಕ್ಕೆ ಒಂದು ಟೀ ಸ್ಪೂನಷ್ಟು ಗಟ್ಟಿಯಾದ ಮೊಸರು ಹಾಕ್ಬಿಟ್ಟು ನೀಟಾಗಿ ಕಲಸಿ. ಅವು ಭಾಳ ಗಟ್ಟಿ ಆದ್ರೆ ಆಮೇಲೆ ಒಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಬೋದು. ಮಿಕ್ಸ್ ಮಾಡಿಬಿಟ್ಟು ಪೇ ಫೇಸ್ ಪ್ಯಾಕ್ ಅದಕ್ಕೆ ಆಗುವಂಗೆ ಕಲಸ್ಕೊಂಬಿಡಿ. ಕಲ್ಸ್ಕೊಂಡು ಆದಮೇಲೆ ನಿಮ್ಮ ಮುಖನ ಫಸ್ಟ್ ಸ್ವಚ್ಛವಾಗಿ ತೊಳ್ಕೊಂಬಿಡಿ. ತೊಳ್ಕೊಂಡು ಆದಮೇಲೆ ಈ ಫೇಸ್ ಪ್ಯಾಕ್ ಮಾಡಿರ್ತಾರಲ್ಲ, ಈ ಇದನ್ನೆಲ್ಲ ಪೂರ್ತಿ ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೊಂಬಿಡಿ. ಅಪ್ಲೈ ಮಾಡ್ಕೊಂಡು ಆದಮೇಲೆ ಹಾಗೆ ಬಿಡೋ ಹಾಗಿಲ್ಲ, ಒಂದು ಎರಡು ನಿಮಿಷ ಬಿಟ್ಟಾದ್ಮೇಲೆ ಸ್ವಲ್ಪ ಡ್ರೈ ಆಗ್ತದೆ. ಡ್ರೈ ಆದ ತಕ್ಷಣ ನೀವು ಮತ್ತೆ ಕೈಯಿಂದ ಸುಮ್ಮನೆ ಮಸ್ ಮಸಾಜ್ ಮಾಡಬೇಕು. ಒಂದು ತ್ರೀ ಫೋರ್ ನಿಮಿಷ, ಒಂದು ಮೂರಿಂದ ನಾಲ್ಕು ನಿಮಿಷ ಮತ್ತೆ ಮಸಾಜ್ ಮಾಡ್ಕೊಳ್ಳಿ. ಈ ಥರ ಈ ಥರ ಈ ಥರ ಈ ಥರ ಎಲ್ಲ ನೀಟಾಗಿ ಮಸಾಜ್ ಮಾಡ್ಕೊಂಬಿಡಿ. ಮಸಾಜ್ ಮಾಡ್ಕೊಂಡು ಆದಮೇಲೆ ನೀವು ತಣ್ಣೀರಿಂದ ಮುಖ ತೊಳ್ಕೊಂಡು ನೋಡಿ, ನಿಮ್ಗೆ ಹೆಂಗೆ ಸ್ಕಿನ್ ಎಷ್ಟು ಚೇಂಜ್ ಆಗ್ತದೆ ಅಂತ ನಿಮ್ಗೆ ಹೇಳ್ತಾರೆ. ಇದನ್ನು ಯಾವಾಗಲೂ ನಿಮ್ಮ ಮನೇಲಿ ಮೊಸರು, ಕಡಲೆ ಹಿಟ್ಟು, ಅರಿಶಿನ ಇದ್ದೇ ಇರ್ತದೆ. ಕಸ್ತೂರಿ ಅರಿಶಿನ ಇದ್ದರೆ ತುಂಬ ಒಳ್ಳೆಯದು. ಇದನ್ನು ಮಾಡಿ ನೋಡಿ. ಆಮೇಲೆ ಇದು ನಿಮ್ಗೆ ಇಷ್ಟವಾದರೆ, ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ. ಆಮೇಲೆ ಈ ವಿಡಿಯೋದಿಂದ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ.